ಅಷ್ಟಾದ್ರೇ ಅಂತೆ ನಮಗೆ ಡೆಲಿವರಿಗೆ ಕಂಫರ್ಟಬಲಾಗಿ ನಾವಿರೋದು ಅಂತ ಹೇಳಿದ್ದಾರೆ ಡಾಕ್ಟರು. ಹೇಳ್ಬೇಕಂದ್ರೆ ನನಗೆ ಈ ಹಬ್ಬ ತುಂಬ ಅಂದರೆ ತುಂಬ ಇಷ್ಟ. ಮೀಟ್ರ್ ಬೋರ್ಡು ಎಲ್ಲದಕ್ಕೂ ಕೂಡ ಹಾಕ್ಬಿಟ್ಟಿದ್ದಾರೆ ನೋಡಿ. ನಮ್ಮ ಮಮ್ಮಿನೇ ದೇವ್ರ ಪಾತ್ರೆ ಎಲ್ಲ ಬೆಳಗ್ಗೆ ಕೊಟ್ಟರು. ಸೊ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಟೆ. ಸೊ ಗ್ಯಾಸ್ಗೆ ಪೂಜೆ ಎಲ್ಲ ಆಯಿತು. ಸೊ ದಿನ ಹತ್ತತ್ರ ಬರ್ತಾ ಇದೆಯಲ್ಲ, ಅದಕ್ಕೆ ಇರಬೇಕು. ಆದರೆ ಏನಾಯಿತು ಗೊತ್ತಾ ಗೈಸ್, ನಮ್ಮಮ್ಮ ನನಗೆ ಒಬ್ಬಟ್ಟದು. ಬಟ್ ಈ ಟೈಮಲ್ಲಿ ಸ್ವಲ್ಪ ರಿಸ್ಕೇನೆ, ನೀವು ಕೂಡ ಅರ್ಥ ಮಾಡ್ಕೋಬೇಕು. ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ್ಯಕ್ಚುಲಿ ಇದೇ ನಮಗೆ ಹೊಸ ವರ್ಷ, ಹೊಸ ಯುಗ ಇವತ್ತಿಂದನೇ ಸ್ಟಾರ್ಟ್ ಆಗೋದು. ಸೊ ಒಂದು ರೀತಿಲಿ ಇವತ್ತಿನ ದಿನದಿಂದನೇ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ಶುರುವಾಗೋದು. ಬಟ್ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಒಳ್ಳೆ ಅಮೇರಿಕನ್ ಥರ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ನಾನು ಕೂಡ, ನನಗೂ ಸೇರಿನೇ ಹೇಳ್ತಾ ಇರೋದು, ಆಮೇಲೆ ಕಮೆಂಟ್ ಮಾಡಿಬಿಡಿ ನೀವು ಕೂಡ ಮಾಡಿದ್ರಲ್ಲ ಈ ಸಲ ಅಂತ ಹೇಳಿ. ಸೊ ನನಗೂ ಸೇರಿನೇ ಹೇಳ್ತಾ ಇರೋದು ನಾನು. ಸೊ ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತನ್ನ ಆಡಿ. ಲೈಫಲ್ಲಿ ಕಹಿನೂ ಇರಬೇಕು, ಸಿಹಿನೂ ಇರಬೇಕು. ಸೊ ಅದಕ್ಕೆ ಈ ಬೇವು ಬೆಲ್ಲ ತಿಂದು ಲೈಫಲ್ಲಿ ಏನೇ ಕಹಿ ಬಂದ್ರೂ ಕೂಡ ಫೇಸ್ ಮಾಡೋಷ್ಟು ಧೈರ್ಯ ನಿಮ್ಮಲ್ಲಿರಲಿ ಅಂತ ಕೇಳ್ಕೊತೀನಿ. ಸೊ ನನಗಿವಾಗ ಫೇಸ್ ಮಾಡೋಷ್ಟು ಧೈರ್ಯ ಅಂದರೆ ಸೊ ಡೆಲಿವರಿದೇನೆ, ಅದರಲ್ಲೇ ನಾನು ಫೇಸ್ ಮಾಡೋಷ್ಟು ನನಗೆ ಕೆಪಾಸಿಟಿ ಇರಬೇಕು. ಸೊ ಆ ಧೈರ್ಯನ ನಾನಿವಾಗ ಪ್ರೆಸೆಂಟ್ ಆ ಧೈರ್ಯನ ನಾನು ತೊಗೋಬೇಕು. ಸೊ ನೀವೂ ಅಷ್ಟೇ ಸಿಹಿ ಕಹಿ ತಿಂದು ಒಳ್ಳೆ ಮಾತಾಡಿ ನಿಮ್ಮ ಜೊತೇಲಿರೋರ ಜೊತೆ. ಆ್ಯಂಡ್ ಇವಾಗ ಜಸ್ಟ್ ಫ್ರೆಶ್ ಅಪ್ ಆದೆ ಗೈಸ್ ನಾನು. ಆ್ಯಂಡ್ ಈ ಡ್ರೆಸ್ಸು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ನಾನು. ಸೊ ಫೀಡಿಂಗ್ ಕುರ್ತಾ, ಯಾಕಂದರೆ ಇವಾಗಲೇ ತೊಗೊಬಿಟ್ರೆ ಬೆಸ್ಟು, ಮುಂದಕ್ಕೆ ಬೇಕಾಗುತ್ತೆ ಅಂತ ಹೇಳಿ ತೊಗೊಂಡೆ. ಆ್ಯಂಡ್ ಇನ್ನೊಂದು ನಾನು ಸ್ಟಿಚ್ಚೇನು ಹಾಕ್ಸಿಲ್ಲ, because ಯಾ ಏನಕ್ಕೆ ಹಾಕ್ಸಿಲ್ಲ ಅಂತಂದರೆ ಈ ಶೆಕೆಯಲ್ಲಿ ಫುಲ್ಲು ಲೂಸ್ ಲೂಸಾಗೇ ಇರು, ಅಂದರೆ ಹಾಸ್ಪಿಟಲಲ್ಲಿ ಟೈಟಾಗಿರೋದು ಹಾಕ್ಕೊಂಡು ಹೋದರೆ ಬೈತಾರೆ. ಫುಲ್ಲು ಫ್ರೀಯಾಗೇ ಇರಬೇಕು, ಫ್ರೀ ಸೈಜೆ. ಸೊ ನಾನು ತೊಗೊಂಡಿರೋದು ಎಮ್ ಸೈಜು, ಸ್ಟಿಚ್ ಏನೂ ಹಾಕ್ಸಿಲ್ಲ. ಸ್ಟಿಚ್ ಆ್ಯಕ್ಚುಲಿ ಹಾಕಿಸ್ಬೇಕು, ಒಂದು ಹೊಲ್ಗೆನಾದರೂ ಹಾಕಿಸ್ಬೇಕು, ಅದು ಹಾಕ್ಸಿದ್ರೆ ಫ್ರೀಯಾಗಿರುತ್ತೆ. ಬಟ್ ನಾನು ಅದನ್ನು ಕೂಡ ಹಾಕ್ಸಿಲ್ಲ, ಫುಲ್ಲು ದೊಗ್ಲೆ ದೊಗ್ಲೆ ಆಗಿ ಇರಲಿ ಅಂತಲೇ ಸುಮ್ಮನಾಗ್ಬಿಟ್ಟಿದ್ದೀನಿ. ಬೇಬಿ ಆದಮೇಲೆ ಬೇಕಾದರೆ ಅಂದರೆ ಆವಾಗಲೂ ಹಾಕೋಬೇಕಲ್ವಾ, ಆವಾಗ ಹಾಕೊಂಡೆಲ್ಲ ಹಳೇದು ಮಾಡಿದ್ರಾಯ್ತು, ಸುಮ್ಮನೆ ಏನಕ್ಕೆ ಸ್ಟಿಚ್ ಹಾಕ್ಸೋದು ಅಂತ ನಾನು ಏನೂ ಹಾಕ್ಸ್ಲಿಲ್ಲ. ಮುಂಚೆ ಎಲ್ಲ ಸ್ಮಾಲ್ ಸೈಜ್ ತಗೋತಿದ್ದೆ ನಾನು. ಸ್ಮಾಲ್ ಸೈಜ್ ತೊಗೊಂಡ್ರು ಕೂಡ ಅದನ್ನು ಸ್ಟಿಚ್ ಹಾಕ್ಸ್ಬೇಕಾಗಿತ್ತು ಆವಾಗ. ಬಟ್ ಇವಾಗ ಎಮ್ ಸೈಜ್ ತೊಗೊಂಡೆ, ಯಾಕಂದರೆ ಸ್ವಲ್ಪ ಫ್ರೀ ಆಗಿರಬೇಕಲ್ಲ ಅಂತ ಹೇಳಿ. ಬಟ್ ಇದು ತುಂಬ ಫ್ರೀನೇ ಇದೆ ನನಗೆ, ಯಾಕಂದರೆ ನಾನು ಅಷ್ಟೊಂದೇನೂ ದಪ್ಪ ಆಗಿಲ್ವಲ್ಲ, ಹಾಗಾಗಿ. ಕೆಲವರು ತುಂಬ ದಪ್ಪ ಆಗಿಬಿಡ್ತಾರೆ, ಯಾಕಂದರೆ ಚೆನ್ನಾಗಿ ಹಿಡಿದು ಬಿಡುತ್ತೆ ಅವ್ರಿಗೆ. ಸೊ ನಾನು ಅಷ್ಟೇನು ದಪ್ಪ ಆಗಿಲ್ಲ. ಕನ್ಸೀವ್ ಆದಾಗಲಿಂದ ಡೆಲಿವರಿವರೆಗೂ ಒಂದು ಟೆನ್ ಟ್ವೆಲ್ ಕೆ ಜಿನಾದರೂ ದಪ್ಪ ಆಗಬೇಕಂತೆ. ಸೊ ನಾನು ಅಷ್ಟಿನ್ನೂ ಆಗಿಲ್ಲ, ಆಗಬೇಕು ಅಷ್ಟೊತ್ತಿಗೆ. ಅಷ್ಟಾದ್ರೇ ಅಂತೆ ನಮಗೆ ಡೆಲಿವರಿಗೆ ಕಂಫರ್ಟಬಲಾಗಿ ನಾವಿರೋದು ಅಂತ ಹೇಳಿದ್ದಾರೆ ಡಾಕ್ಟರು. ಸೊ ನೋಡಬೇಕು.
ಅಷ್ಟು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆಗ ನಾನು ಡೆಲಿವರಿ ಟೈಮ್ ಹತ್ತತ್ರ ಪ್ರೆಸೆಂಟ್ ಎಷ್ಟು ಕೆ ಜಿ ಇರ್ತೀನಿ ಅಂತ ಹೇಳ್ತೀನಿ ನಾನು. ಆವಾಗ ನನಗೆ ಗೊತ್ತಾಗುತ್ತೆ ನಾನು ವೆಯ್ಟ್ ಗೇನ್ ಆಗಿದ್ದೀನ ಅಷ್ಟು ಆಗಿಲ್ವಾ ಅಂತ. ಸೊ ಅಷ್ಟಾದ್ರೇ, ಯಾಕಂದರೆ ಬೇಬಿ ಹತ್ತತ್ರ ಒಂದು ಎರಡೂವರೆ ಎರಡು ಮುಕ್ಕಾಲಾದರೂ ಇರುತ್ತಲ್ವ, ಸೊ ಅದು ಹೋದ್ಮೇಲೆ ಮತ್ತು ನಮಗೆ ತಡೆಯೋಷ್ಟು ಶಕ್ತಿ ಬೇಕಲ್ವ. ಹಾಗಾಗಿ ನಾವು ಕನ್ಸೀವ್ ಆದಾಗಲಿಂದ ಡೆಲಿವರಿವರೆಗೂ ಒಂದು ಟೆನ್ ಫಿಫ್ಟೀನ್ ಕೆ ಜಿನಾದರೂ ನಾವು ವೆಯ್ಟ್ ಗೇನ್ ಆಗಬೇಕಂತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ನೋಡೋಣ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್. ನಾನು ಇವತ್ತು ಹಬ್ಬ ಅಂತ ಹೇಳಿ ಏನು ಬೇಗ ಏನು ಎದ್ದಿಲ್ಲ. ಸೊ ನಾನು ಎದ್ದಿದ್ದು ಲೇಟು, ಯಾಕಂದರೆ ಇವಾಗ ನಿದ್ದೆ ಸಾಲಲ್ವಲ್ಲ, ಹೋದ ವ್ಲಾಗಲ್ಲಿ ಹೇಳಿದ್ನಲ್ಲ ನಾನು, ಹಾಗಾಗಿ ಎದ್ದಿದ್ದು ಲೇಟು. ಅಮ್ಮನೇ ಎಲ್ಲ ಕೆಲಸನೂ ಮಾಡಿ ತೋರಣನೂ ಕೂಡ ಅವರೇ ಕಟ್ಟಿದ್ದಾರೆ, ತೋರಿಸ್ತೀನಿ ಇವಾಗ ನಾನು. ಬಟ್ ದೇವ್ರ ಪಾತ್ರೆ ಒಂದು ಬೆಳಕು ಕೊಡ್ತಾರೆ, ನಾನು ಅದನ್ನು ವಿಭೂತಿ ಎಲ್ಲ ಇಟ್ಟು ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋತೀನಿ. ಸಂಜೆ ಮೇಲೆ ಒಬ್ಬಟ್ಟೆಲ್ಲ ಮಾಡಿ ಪೂಜೆ ಮಾಡ್ತಾರೆ. ಸೊ ತೋರಣ ಕಾಣಿಸ್ತಾ ಇದೆಯಾ? ಕಟ್ಟಿದ್ದಾರೆ ನಮ್ಮ ಮಮ್ಮಿನೇ ಎಲ್ಲ. ಈಚೆನೂ ಸ್ವಲ್ಪ ಆ ಕಡೆ ಈ ಕಡೆ ಹಾಕಿದ್ದಾರೆ. ಇಲ್ಲಿ ಬೋರ್ವೆಲ್ ಸೌಂಡು ಸ್ವಲ್ಪ ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಮೀಟ್ರ್ ಬೋರ್ಡು ಎಲ್ಲದಕ್ಕೂ ಕೂಡ ಹಾಕ್ಬಿಟ್ಟಿದ್ದಾರೆ ನೋಡಿ. ಕ್ಯಾಮ್ರದಿಂದ ತೋರಿಸ್ತೀನಿ ಇರಿ. ನಾನು ಇನ್ನೂ ರೆಡಿ ಆಗಿಲ್ಲ, ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಹೇಳ್ಬೇಕಂದ್ರೆ ನನಗೆ ಈ ಹಬ್ಬ ತುಂಬ ಅಂದರೆ ತುಂಬ ಇಷ್ಟ. ಈ ಹಬ್ಬನ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ ನಾನು. ನಾನು ಸಂಜುಗೆ ಹೇಳ್ದೆ ಮೈಸೂರು ಮನೇಲಿ ಮಾಡೋಣ, ಇನ್ನು ನೆಕ್ಸ್ಟ್ ವರ್ಷನೇ ಮಾಡೋದಕ್ಕಾಗೋದು ನಾವು ಅಂತ. ಬಟ್ ಸಂಜು ನಿನ್ನೆ ಅಮಾವಾಸ್ಯೆ ಇದ್ದಿದ್ರಿಂದ ನಾನು ಕರ್ಕೊಂಡು ಹೋಗಲಿಲ್ಲ, ಇಲ್ಲಾಂದಿದ್ರೆ ಅಲ್ಲೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ ನಾನು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಅಲ್ಲಿ ಮಾಡೋದನ್ನೇ ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಕ್ಕೆ ಈ ಹಬ್ಬ ನಂಗೆ ಇಷ್ಟ ಅಂತಂದರೆ, ಮಾವು ಅದೇ ಥರ ತೋರಣ ಎಲ್ಲ ಕಟ್ಬೋದು ಬಾಗಿಲಿಗೆ, ಮತ್ತು ಫುಲ್ ಗೇಟಿಗೆಲ್ಲ, ಮತ್ತು ರಂಗೋಲಿ ಎಲ್ಲ ಚೆನ್ನಾಗಿ ಬಿಟ್ಟು ಅಲಂಕಾರ ಮಾಡ್ಬೋದು. ಆ್ಯಂಡ್ ಇನ್ನೊಂದು, ಅಲ್ಲಾದರೆ ಸ್ಯಾರಿ ಎಲ್ಲ ಹಾಕ್ಕೊಂಡು ರೀಲ್ಸ್ ಎಲ್ಲ ಮಾಡ್ಬೋದಿತ್ತು. ಬಟ್ ಇಲ್ಲಿ ನಾನು ಜಾಸ್ತಿ ಈಚೆನೇ ಹೋಗಲ್ಲ, ಒಳಗೇನೆ ಇರ್ತೀನಿ. ಆ್ಯಕ್ಚುಲಿ ಹೊಸ ಬಟ್ಟೆನೂ ಕೂಡ ಹಾಕೋಬಾರ್ದು ಅಂತ ಇದ್ದೆ. ಈ ಡ್ರೆಸ್ಸು ಬುಕ್ ಮಾಡಿ ತುಂಬ ದಿನ ಆಗಿತ್ತು, ಮೊನ್ನೆ ಏನೋ ಬಂದಿದ್ದು, ಬಟ್ ಸಂಜು ತಂದುಕೊಟ್ಟಿದ್ದು ನನಗೆ. ನಾನು ಬಟ್ಟೆ ಎಲ್ಲ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ನಲ್ಲ ಅಂತ ಹೇಳಿ. ಸೊ ಹಬ್ಬ ಅಲ್ವಾ, ಹೊಸದು ಹಾಕೊಳ್ಳಿ ಅವಳು ಅಂತ ಹೇಳಿ ಅವ್ರು ತಂದು ಕೊಟ್ಟರು. ಇಲ್ಲಾಂದರೆ ನಾನು ಇಲ್ಲೇ ಹೋಗಿ ಒಂದು ಜೊತೆ ಬೈ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅವ್ರು ಇಲ್ಲ ತೊಗೊಬರ್ತೀನಿ ಅಂತ ಹೇಳಿ ಎಲ್ಲ ಬಟ್ಟೆನೂ ಕೂಡ ತಂದಿದ್ದಾರೆ. ಸೊ ಅದನ್ನು ಏನು ಇನ್ನೂ ಸ್ಟಿಚ್ ಆ ಥರ ಏನೂ ಹಾಕ್ಸಿಲ್ಲ. ಸೊ ರಂಗೋಲಿ ಎಲ್ಲ ಅಮ್ಮನೇ ಈಚೆ ಎಲ್ಲ ಬಿಟ್ಟಿದ್ದಾರೆ, ಇನ್ನೂ ಹೂವೆಲ್ಲ ತಂದಿಲ್ಲ, ಹೂವೆಲ್ಲ ತಂದು ಅಲಂಕಾರ ಮಾಡಬೇಕು. ಸೊ ತೋರಿಸ್ತೀನಿ ರೀ ರಂಗೋಲಿ ಹೆಂಗೆ ಬಿಟ್ಟಿದ್ದಾರೆ ಮತ್ತು ಈಚೆ ಹೊಸ್ಲುಗೆಲ್ಲ ಹೆಂಗೆ ಬಿಟ್ಟಿದ್ದಾರೆ ಅಂತ. ನೋಡಿ ನಮ್ಮಮ್ಮ ಈ ರೀತಿ ರಂಗೋಲಿ ಬಿಟ್ಟಿದ್ದಾರೆ, ನಾನಾಗಿದ್ರೆ ಬೇರೆ ಥರ ಬಿಡ್ತಾಯಿದ್ದೆ. ಸೊ ಇಲ್ಲಿ ಕೆಲಸ ಹಂಗಾಗಿ ಸ್ವಲ್ಪ ಸೌಂಡು. ಸೊ ಇಲ್ಲಿ ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿದ್ದಾರೆ, ಹೂ ಮುಡಿಸ್ಬೇಕು ಮಧ್ಯ, ಮೀಟ್ರ್ ಬೋರ್ಡ್ಗೂ ಕಟ್ಬಿಟ್ಟಿದ್ದಾರೆ, ಅಲ್ಲೊಂದು ಕಿಟಕಿಗೂ ಹಾಕ್ಬಿಟ್ಟಿದ್ದಾರೆ. ಈಚೆ ರಂಗೋಲಿ ಹೆಂಗೆ ಬಿಟ್ಟವ್ರೆ ನೋಡಿ, ನೋಡಿ ಈ ರೀತಿ ಬಿಟ್ಟಿದ್ದಾರೆ. ಇದು ನಮ್ಮ ಮಮ್ಮಿ ಬಿಟ್ಟಿರೋದು.
ಸೊ ಹ್ಯಾಪಿ ಯುಗಾದಿ ಅಂತ ಬರೀತಿದ್ದೆ ನಾನಾಗಿದ್ದರೆ, ಬೇಗ ಎದ್ದಿದ್ರೆ. ಬಟ್ ನಾನು ಬೇಗ ಎದ್ದಿಲ್ವಲ್ಲ, ಹಾಗಾಗಿ ಅವರೇ ಒಂದು ಹಾರ್ಟ್ ಕೂಡ ಬಿಟ್ಬಿಟ್ಟಿದ್ದಾರೆ ನೋಡಿ ನಮ್ಮಮ್ಮನೇ. ಚೆನ್ನಾಗಿ ಬಿಟ್ಟವ್ರೆ, ಪರವಾಗಿಲ್ಲ. ಓಕೆ ಗೈಸ್, ನಾನು ದೇವರಿಗೆಲ್ಲ ಅಲಂಕಾರ ಮಾಡಿ ಆಮೇಲೆ ಸಿಗ್ತೀನಿ.
ನಮ್ಮ ಮಮ್ಮಿಯವರು ಬಾತ್ ಮಾಡಿದರು. ಫಸ್ಟು ಟಿಫನ್ ತಿನ್ಕೊಬಿಡು, ಆಮೇಲೆ ದೇವ್ರ ಪಾತ್ರದೆಲ್ಲ ರೆಡಿ ಮಾಡುವೆ ಅಂತ ಹೇಳಿದ್ರು. ಹಾಗಾಗಿ ಫಸ್ಟು ಟಿಫನ್ ತಿನ್ಕೊಂಡೆ ನಾನು.
ನಮ್ಮ ಮಮ್ಮಿನೇ ದೇವ್ರ ಪಾತ್ರೆ ಎಲ್ಲ ಬೆಳಗ್ಗೆ ಕೊಟ್ಟರು. ಸೊ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟೆ. ನಮ್ಮ ಮನೇಲಿ ದೇವ್ರ ಪಾತ್ರೆ ಕಮ್ಮಿ, ಬಟ್ ನಮ್ಮ ಅಮ್ಮ ಮನೇಲಿ ಸ್ವಲ್ಪ ಜಾಸ್ತಿನೇ ಇದೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನಾನೇ ಮಾಡ್ತಿದ್ದೆ ಮುಂಚೆ ಎಲ್ಲ, ಹಬ್ಬಕ್ಕೆ ಬಂದಾಗ ನಾನೇ ಮಾಡ್ತಿದ್ದೆ. ಬಟ್ ಇವಾಗ ನನಗೆ ಆಗೋದಿಲ್ಲ ಅಂತ ಹೇಳಿ ಅಮ್ಮ ಎಲ್ಲ ಬೆಳಗ್ಗೆ ಕೊಟ್ಟರು. ಸೊ ನಾನು ಜಸ್ಟು ಅರಿಶಿನ ಕುಂಕುಮ ಇಟ್ಟಿದ್ದೀನಿ ಅಷ್ಟೇ ಎಲ್ಲದಕ್ಕೂ. ಆ್ಯಂಡ್ ಇಲ್ಲಿ ಒಂದು ಫೋಟೋ ಇದೆ, ಇಲ್ಲಿ ಅಮ್ಮನೇ ಇಟ್ಕೊಂಡ್ರು. ಇನ್ನು ಒಳಗೆ ತೋರಿಸ್ತೀನಿ ಬನ್ನಿ. ಸೊ ಒಳಗೂ ಅಷ್ಟೇ ಅವರೇ ಇಟ್ಕೊಂಡಿದ್ದಾರೆ, ಇದಕ್ಕೆ ಮಾತ್ರ ನಾನಿಟ್ಟೆ. ಇಲ್ಲೆಲ್ಲ ಕ್ಲೀನಾಗಿ ಜೋಡಿಸ್ಬೇಕು ಇವಾಗ. ಆ್ಯಂಡು ಗ್ಯಾಸಿಗೆ ಕೂಡ ಪೂಜೆ ಮಾಡಿದ್ದಾರೆ, ಏನೋ ಇಟ್ಟಿದ್ದಾರೆ. ಓ ನೀರು ಅಂದರೆ ಬೆಲ್ಲ ಹಾಕೋದಕ್ಕೆ ಅನಿಸುತ್ತೆ ಅಥವಾ ಏನಕ್ಕೋ ಗೊತ್ತಿಲ್ಲ. ಸೊ ಗ್ಯಾಸ್ಗೆ ಪೂಜೆ ಎಲ್ಲ ಆಯಿತು. ಗ್ಯಾಸಿಗೆ ಪೂಜೆ ಮಾಡಿ ಅಡುಗೆ ಮಾಡಿ ಆಮೇಲೆ ಇಲ್ಲೆಲ್ಲ ಅಲಂಕಾರ ಮಾಡಿ ಎಡೆ ಇಡಬೇಕಾದ್ರೆ ಪೂಜೆ ಮಾಡೋದು. ಹೂವಿನ್ನೂ ತಂದಿಲ್ಲ, ನಮ್ಮ ಅಣ್ಣ ಬರ್ತಾನೆ, ಅವನು ತರ್ತಾನೆ ಇವಾಗ ಬರಬೇಕಾದ್ರೆ. ಗೈಸ್, ದಾಳಿಂಬೆ ಹಣ್ಣು ತಂದಿದ್ರಲ್ಲ ಸಂಜು, ದಾಳಿಂಬೆ ಹಣ್ಣೆಲ್ಲ ಬಿಡಿಸಿದ್ದೀನಿ. ಸೊ ಇವಾಗ ತಿನ್ನಬೇಕು. ಯಾಕೋ ಗೊತ್ತಿಲ್ಲ, ಇವಾಗ ಇವಾಗ ಜಾಸ್ತಿನೇ ಸುಸ್ತಾಯ್ತೈತೆ ನನಗೆ, ಒಂಥರ ತಡೆಯೋದಕ್ಕೆ ಆಗ್ ಆಗ್ತಾಯಿಲ್ಲ ನನಗೆ. ಸೊ ದಿನ ಹತ್ತತ್ರ ಬರ್ತಾಯಿದೆಯಲ್ಲ, ಅದಕ್ಕೆ ಇರಬೇಕು. ಸೊ ಬಿಡಿಸಿದ್ದೀನಿ, ಇವಾಗ ತಿನ್ನಬೇಕು ಗೈಸ್. ಸಂಜೆ
ನಾನು ಅಷ್ಟೊತ್ತಿಂದ ರೆಡಿ ಆಗದೆ ಕೂತಿದ್ದೆ. ಇವಾಗ ಎದ್ದು ರೆಡಿಯಾಗಿ ಜಡೆ ಎಲ್ಲ ಬಾಚ್ಕೊಂಡೆ. ಇರು ಒಂದು ಫೋಟೋ ತೊಗೊಳ್ಳೋಣ, ಹಬ್ಬ ಅಲ್ವಾ ಅಂತ ಹೇಳಿ.
ಎಸ್ ಗೈಸ್, ನಮ್ಮಮ್ಮವ್ರು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡವ್ರೆ. ಬನ್ನಿ ತೋರಿಸ್ತೀನಿ ಏನೇನು ರೆಡಿ ಮಾಡ್ಕೊಂಡವ್ರೆ, ಏನೇನು ಮಾಡೋರೆ ಅಂತ. ಆದರೆ ಏನಾಯಿತು ಗೊತ್ತಾ ಗೈಸ್, ನಮ್ಮಮ್ಮ ನನಗೆ ಒಬ್ಬಟ್ಟದು ಹೂರ್ಣ ಅವರೇ ಮಾಡಿದ್ರು. ಇನ್ನೊಂದು ಮೈದಾ ಹಸಿಟ್ಟಲ್ಲಿ ಕಲಿಸ್ತಾರಲ್ಲ, ಅದು ನನಗೆ ಹೇಳಿದ್ರು. ನನಗದು ಬರಲ್ಲ ಒಬ್ಬಟ್ಟೆಲ್ಲ ಮಾಡೋದಕ್ಕೆ. ಬಂದ್ರೂ ನಾನು ನಮ್ಮ ಅಕ್ಕನ ಕೇಳ್ಕೊಂಡು ಇಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ಮಾಡೋದು. ಅದು ಮಾಡಿರೋದು ಒಂದು ಎರಡು ಸಲ ಅಷ್ಟೇ ನಾನು. ಅವರು ಚಪಾತಿ ಹಿಟ್ಟಿಗೆ ಹದ ಬರುತ್ತಲ್ಲ ಆ ಟೈಪಲ್ಲಿ ಕಲಸು ಅಂತ ಹೇಳಿದ್ರು. ನನಗೇನು ಗೊತ್ತು, ಸ್ವಲ್ಪ ಗಟ್ಟಿ ಕಲಿಸ್ಬಿಟ್ಟಿದ್ದೀನಿ, ಹಂಗಾಗಿ ಸ್ವಲ್ಪ ಒಬ್ಬಟ್ಟು ಚೆನ್ನಾಗಿ ಬಂದಿಲ್ಲ. ಅದಕ್ಕೆ ಎಡೆಗಾಗಷ್ಟು ಬರೀ ಮೂರೇ ಮೂರು ಕಲಿಸ್ಕೊಂಡಿದ್ದೀವಿ. ಆಮೇಲೆ ಹಸಿಟ್ಟು ತಂಡಿ ಕಲಸಿ ಹೂರ್ಣನ ನಮಗೆ ಸುಟ್ಕೋತೀವಿ. ಇವಾಗ ಪೂಜೆ ಮುಗಿಸಿದ್ರೆ ಸಾಕು, ಯಾಕಂದರೆ ಹಂಗೂ ಟೈಮೇ ಆಗೋಯ್ತು ಪೂಜೆ ಮಾಡೋದು. ನಮ್ಮಮ್ಮನೇ ಎಲ್ಲ ಮಾಡಿ ಮಾಡಬೇಕಲ್ಲ ಅಂತ ಹೇಳಿ ಟೈಮ್ ಆಗೋಯ್ತು. ಸೊ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ರೀ.
ನಾವು ನಮ್ಮ ಅಣ್ಣ ಬರೋಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೋ. ಸೊ ಅವ್ನು ಬಂದು ಇವಾಗ ಜಸ್ಟ್ ಪೂಜೆ ಎಲ್ಲ ಮಾಡ್ದ. ನಮ್ಮ ಮಮ್ಮಿ ಎಡೆ ಇಟ್ಟಿದ್ದಾರೆ, ಒಬ್ಬಟ್ಟಿನ ಸಾರು, ರೈಸು ಮತ್ತು ಎರಡು ಒಬ್ಬಟ್ಟು. ಸೊ ಈ ರೀತಿ ಬಂದಿದೆ ಅದು. ಆ್ಯಂಡ್ ಕಾಳು ಗೊಜ್ಜು ಮತ್ತು ಹಾಲು ಕಾಯಿಸಿದ್ರು ಒಬ್ಬಟ್ಟಿಗೆ, ನಾವು ಹಾಲಲ್ಲಿ ತಿನ್ನೋದು.
ಅದನ್ನು ಕಾಯಿಸಿದರು. ಆ್ಯಂಡ್ ಇನ್ನೊಂದು ಹೇಳೋದನ್ನು ಮರೆತೆ, ನಾವು ಈ ಸಲ ಬೇವು ಬೆಲ್ಲನ ಮಾಡ್ಲಿ ಪ್ರಸಾದದ ಜೊತೆ ತಿನ್ನೋದು. ಈ ಸಲ ಅಲ್ಲ, ಸಾರಿ, ಪ್ರತಿ ವರ್ಷವೂ ನಾವು ಹಾಗೇ ಮಾಡಬೇಕು. ನಾನು ಮಾಡ್ಲಿ ಪ್ರಸಾದ ತಗೊಂಡು ಹೋಗಿಲ್ಲ ಅಂತ ಹೇಳಿ ಸಂಜುನೂ ಕೂಡ ಇಲ್ಲಿಗೆ ಹಬ್ಬಕ್ಕೆ ಬಂದರು. ನಾನು ಕೂಡ ಇಲ್ಲೇ ಉಳ್ಕೊಂಡಿದ್ನಲ್ಲ, ಸೊ ಇಲ್ಲೇ ಹಬ್ಬ ಮಾಡಿದೆ. ಅಮ್ಮ ಮನೆಗೆ ಹೋಗ್ತೀನಿ, ಮಾಡ್ಲಿ ಪ್ರಸಾದನ ತೊಗೊಂಡು ಹೋಗಿ ಮೈಸೂರು ಮನೇಲಿ ಹಬ್ಬ ಮಾಡೋಣ ಅಂದ್ಕೊಂಡೆ. ಬಟ್ ಸಮ್ ರೀಸನ್ಸಿಂದ ಹೋಗೋದಕ್ಕೆ ಆಗಲಿಲ್ಲ ನಾನು. ಸೊ ಹಾಗಾಗಿ ಇಲ್ಲೇ ಅಮ್ಮ ಮನೇಲೇ ಹಬ್ಬ ಮುಗಿಸ್ಕೊಂಡೆ. ಸೊ ಸಂಜುನೂ ಕೂಡ ಇಲ್ಲೇ ಬಂದಿದ್ದರು. ಆ್ಯಂಡ್ ನಾನಿವಾಗ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಮಾಡ್ಲಿ ಪ್ರಸಾದಕ್ಕೇ ಬೆಲ್ಲ ಮತ್ತು ಬೇವು ಹಾಕಿದ್ರು, ಅದನ್ನು ಕೊಡೋದಕ್ಕೆ ಅಂತ ಹೇಳಿ ಬಂದರು. ನಾನು ಅಷ್ಟೊತ್ತಿಗೆ ಹೀರಮ್ಮ ಪೂಜೆ ಮಾಡಿಬಿಡ್ತೀನಿ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ನಾನು ಸೆಲ್ಫಿ ಇಟ್ಟಿರೋದ್ರಿಂದ ನಿಮಗೆ ವಿಡಿಯೋದಲ್ಲಿ ನಾನು ಲೆಫ್ಟ್ ಹ್ಯಾಂಡಲ್ಲಿ ಪೂಜೆ ಮಾಡ್ತಿರೋ ಥರ ಕಾಣಿಸ್ತಾ ಇದೆ. ಸೊ ಅದು ಹಂಗೆ ಇಟ್ಟಿದ್ದೀನಲ್ಲ, ಹಾಗಾಗಿ ನಾನೇನು ಲೆಫ್ಟ್ ಹ್ಯಾಂಡಲ್ಲಿ ಪೂಜೆ ಮಾಡ್ತಾಯಿಲ್ಲ, ರೈಟ್ ಹ್ಯಾಂಡಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮಮ್ಮಿ ಇವಾಗ ಬೇವು ಬೆಲ್ಲ ಕೊಟ್ಟರು, ಅಂದರೆ ಮಾಡ್ಲಿ ಪ್ರಸಾದದ ಜೊತೆಲೇ ತಿಂದೆ. ಮಾಡ್ಲಿ ಪ್ರಸಾದದ ಜೊತೆಲಿ ತಿಂದಾಗ ಕಹಿ ಅಷ್ಟು ಗೊತ್ತಾಗೋದಿಲ್ಲ, ಬಟ್ ಕಹಿನೂ ತಿನ್ನಬೇಕು, ಸಿಹಿನೂ ತಿನ್ನಬೇಕು, ಎರಡು ತಿಂದ್ರೇ ಅಲ್ವಾ. ಸೊ ಲೈಫಲ್ಲೂ ಕೂಡ ಎರಡು ಇರುತ್ತೆ ಅಲ್ವಾ, ಹಾಗಾಗಿ. ಆ್ಯಂಡ್ ಒಬ್ಬಟ್ಟಿನ ಸಾರು, ರೈಸ್ ನಾನು ಆ್ಯಂಡ್ ಗೊಜ್ಜು ಕೂಡ ಹಾಕ್ಕೊಂಡಿದ್ದೀನಿ. ಗೊಜ್ಜಂತೂ ಸೀರಿಯಸ್ಲಿ ಚೆನ್ನಾಗಿತ್ತು. ಬಟ್ ನಾನು ಒಬ್ಬಟ್ಟೇನು ತೊಗೊಂಡಿಲ್ಲ, ಆಮೇಲೆ ಎಡೆದೆ ಎತ್ಕೊಂಡು ತಿಂತೀನಿ.
ಎಸ್ ಗೈಸ್, ನಂದು ಇವಾಗ ಜಸ್ಟು ಊಟ ಆಯಿತು. ನಾನು ಡ್ರೆಸ್ ಹಾಕಿದ್ನಲ್ಲ ಬ್ಲ್ಯಾಕ್ ಕಲರ್ದು, ಅದನ್ನು ಚೇಂಜ್ ಮಾಡಿಬಿಟ್ಟು ನೈಟಿ ಹಾಕ್ಕೊಂಡೆ. ಹೌದು, ಒಂದು ಸಲ ನೈಟಿ ಹಾಕ್ಕೊಂಡ್ರೆ ಅದು ಕಂಫರ್ಟಬಲ್ ಅಂತ ನಮ್ಗೆ ಅನಿಸುತ್ತೆ. ಅಂದರೆ ನೆಕ್ಸ್ಟ್ ಟೈಮ್ ಹಾಕೊಳ್ಳೋದಕ್ಕೆ ನಮಗೇನು ಅನಿಸಲ್ಲ, ಪರವಾಗಿಲ್ಲ ಕಣಪ್ಪ ಕಂಫರ್ಟಬಲ್ ಆಗಿರುತ್ತೆ ಹಾಕೋಬೋದು ಅಂತ ಅನಿಸುತ್ತೆ. ಸೊ ಅದೊಂದು ಕಲರ್ ಹೇಳಿದ್ನಲ್ಲ, ಮತ್ತು ಇದೊಂದು ಕಲರ್ ಪರ್ಪಲ್ಲು, ಇದು ಕೂಡ ಹೊಸ್ತೆ, ನಾನು ಇವತ್ತೇ ಹಾಕಿರೋದು. ಹಬ್ಬ ಅಲ್ವಾ ಅಂತ ಹೇಳಿ ಹೊಸದೇ ಹಾಕ್ಕೊಂಡೆ. ಅದು ಕೂಡ ಹೊಸ್ತೆ, ಇದು ಕೂಡ ಹೊಸ್ತೆ. ನಮ್ಮಮ್ಮ ಅಂದರೆ ಒಬ್ಬಟ್ಟಿನ ಸಾರು ಇವತ್ತು ಅದೇ ಅಲ್ವಾ ಮಾಡೋದು ಎಲ್ಲರೂ. ಇವತ್ತು ನಮ್ಮ ಮನೇಲೂ ಕೂಡ ಅದೇ ಸ್ಪೆಷಲು, ಎಲ್ಲರೂ ಮನೇಲೂ ಅದೇ ಮಾಡೋದು. ಸೊ ನಮ್ಮ ಮನೇಲೂ ಕೂಡ ಅದೇ. ಊಟ ಮಾಡಿದೆ ನಾನು. ಮಧ್ಯಾಹ್ನ ಮಾಡಿರಲಿಲ್ಲ, ಅಂದರೆ ಸ್ವಲ್ಪ ಬಾತ್ ತಿಂದಿದ್ದೆ ಅಷ್ಟೇ, ಟ್ಯಾಬ್ಲೆಟ್ ನುಂಗ್ಬೇಕಲ್ಲ ಅಂತ ಹೇಳಿ. ಇವಾಗ ಊಟ ಮಾಡಿದೆ ನಾನು. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಂಜು ಬರ್ತೀನಿ ಅಂತ ಹೇಳಿದ್ರು, ಅವ್ರು ಬಂದಾಗ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ನಾನು ಆಗ್ತಾನೆ ಮಲಗಿದ್ನೇನೋ ಮಾತ್ರೆ ನುಂಗಿ ಅಂತೇಳಿ ನಾನು ರೆಡಿ ಆಗಿರಲಿಲ್ಲ ಅಂತ ವೀಡಿಯೋನೂ ಮಾಡ್ಕೊಳ್ಳಿಲ್ಲ, ಸಂಜುನೂ ಮಾಡ್ಕೊಳ್ಳಿಲ್ಲ ನಾನು. ಈಗ ಸಂಜೆ ಮೇಲೆ ಬರ್ತೀನಿ ಅಂತಂದರು, ನೋಡಿದ್ರೆ ಇನ್ನೂ ಬಂದಲೇ ಇಲ್ಲ ಅವರು. ಹಾಗಾಗಿ ನಾನು ಇನ್ನು ಆಮೇಲೆ ನಾನು ವೀಡಿಯೋ ಎಂಡ್ ಮಾಡೋದನ್ನ ಮರ್ತ್ಬಿಡ್ತೀನಿ. ಹಾಗಾಗಿ ಇವಾಗಲೇ ವೀಡಿಯೋ ಎಂಡ್ ಮಾಡಿಬಿಡೋಣ ಇರಪ್ಪ ಅಂತ ಅಂದ್ಕೊಂಡು ಇವಾಗಲೇ ವೀಡಿಯೋ ಎಂಡ್ ಮಾಡಿಬಿಡ್ತಾ ಇದ್ದೀನಿ. ಯಾಕಂದರೆ ಆಮೇಲೆ ಮಾತ್ರೆ ಎಲ್ಲ ನುಂಗ್ತೀನಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಫೀಲ್ ಆಗುತ್ತೆ, ಆಮೇಲೆ ನಂಗೆ ನೆನಪು ಆಗಲ್ಲ, ಫೋನ್ ನೋಡ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಹಾಗಾಗಿ ಇವಾಗಲೇ ಎಂಡ್ ಮಾಡಿಬಿಡ್ತಾ ಇದ್ದೀನಿ. ಅಕಸ್ಮಾತ್ ಸಂಜೆ ಆಮೇಲಿಂದ ಏನಾದ್ರು ಬಂದರು ಅಂತಂದರೆ ಆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರ್ತೀನಿ, ಆ್ಯಡ್ ಮಾಡ್ತೀನಿ. ಇಲ್ಲಾಂದರೆ ನಾಳೆ ಬರ್ತಾರೆ, ಯಾಕಂದರೆ ಕ್ವಶನ್ ಆ್ಯಂಡ್ ಆನ್ಸರ್ ವ್ಲಾಗ್ನ ಮಾಡಬೇಕು, ಕೇಳ್ತಾನೆ ಅವರೇ. ಇವತ್ತು ಹಂಗೂ ಯಾರೋ ಕಮೆಂಟ್ ಮಾಡಿದರು, ನಿಮ್ಗೆ ಡೆಲಿವರಿನೇ ಆಗಿಬಿಡುತ್ತೆ ಅದನ್ನು ಮಾಡೋಷ್ಟೊತ್ತಿಗೆ ಅಂತ ಹೇಳ್ತಾಯಿದ್ರು. ಸೊ ಅದನ್ನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಮಾಡಬೇಕು.
ಬಟ್ ಈ ಟೈಮಲ್ಲಿ ಸ್ವಲ್ಪ ರಿಸ್ಕೇನೆ, ನೀವು ಕೂಡ ಅರ್ಥ ಮಾಡ್ಕೋಬೇಕು. ಸೊ ಡೆಲಿವರಿನೇ ಆಗಿಬಿಡುತ್ತೆ ಅಂತ ಕಮೆಂಟ್ ಮಾಡಿದರು. ನಂಗೆ ಅದನ್ನು ನೋಡಿ ಒಂಥರ ಅನ್ ಅನ್ನಿಸ್ತು. ಆಮೇಲೆ ಸರಿ ಆಯಿತು, ಹೆಂಗಿದ್ರು ಅದರದ್ದೇ ಒಂದು ಬ್ಲಾಗ್ ಇದೆಯಲ್ಲ, ಅದನ್ನು ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ ಅಂದ್ಬಿಟ್ಟು ಸುಮ್ಮನಾದೆ. ಸೊ ಎಲ್ಲ ಮಾತಾಡಿದ್ದೀನಿ. ಸಂಜು ನಾಳೆ ಇಲ್ಲೇ ಇರ್ತಾರಲ್ವ, ಹಾಗಾಗಿ ಆ ವಿಡಿಯೋನ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ. ಸೊ ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.